ಎರಡನೇ ಕಾರ್ಯಕ್ರಮ ಈ ಬೀದರ್ನಲ್ಲಿ. ಗುಲ್ಬರ್ಗದಲ್ಲಿ ಮಾಡಿದ್ದಕ್ಕಿಂತ ಈ ಬೀದರ್ನಲ್ಲಿ ಮಾಡಿದ್ದು ಅದಕ್ಕಿಂತ ಎಂಬತ್ತು ಪರ್ಸೆಂಟ್ ಉಂಟಲ್ಲ ಚೆನ್ನಾಗಿ ಆಗಿದೆ. ಅದು ಅತಿವಾಳೆಯವರ ಶ್ರಮ, ನಮ್ಮ ರಂಗಸ್ವಾಮಿಯವರ ಶ್ರಮ, ಅಧ್ಯಕ್ಷರು, ಮತ್ತು ಮುನ್ನೂರು ಹೆಮ ಇವರು ಮಹಿಪಾಲ್ ರೆಡ್ಡಿ ಇವರೆಲ್ಲ ಜ ಈಗ ಕರ್ನಾಟಕ ಅತಿ ಶೀಘ್ರದಲ್ಲಿ ಗಜಲ್ ಸಾಹಿತ್ಯದಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ಬರ್ತದೆ ಎಂಬುದರಲ್ಲಿ ಖಂಡಿತ ಎರಡು ಮಾತಿಲ್ಲ.
ಅನುಮಾನ ಇಲ್ಲ. ಅಲ್ಲ, ಭಾಳ ಕರ್ನಾಟಕದ ಅಖಿಲ ಕರ್ನಾಟಕ ಗಜಲ್ ಸಾಹಿತ್ಯ ಸಮ್ಮೇಳನ ಇದು. ಹಾಗಾಗಿ ಕರ್ನಾಟಕದಾದ್ಯಂತ ಗಜಲ್ ಕವಿಗಳು ಬಂದಿದ್ದಾರೆ ಇವತ್ತು. ಮತ್ತು ಹೊರನಾಡಿನಿಂದ ಕಾಸರಗೋಡು, ಪೂನಾ ಅಲ್ಲಿಂದಲೂ ಬಂದಿದ್ದಾರೆ. ಹಾಗಾಗಿ ಇದು ಗಜಲ್ಲು ಮಹತ್ವ, ಇದು ಕನ್ನಡದಲ್ಲಿ ಗಜಲ್ ತುಂಬಾ ಮಹತ್ವ ಪಡೀತಾ ಇದೆ. ಪಡಿಬೇಕು, ಇದು ಬೆಳಿಬೇಕು, ಗಜಲ್ಕಾರರಿಗೂ ಒಂದು ಕ್ರಿಯೇಟಿವಿಟಿ ಬೆಳಿಬೇಕು. ಆ ನಿಷ್ಠೆ, ಆ ನಿಟ್ಟಿನಲ್ಲಿ ಗಜಲ್ ಅಕಾಡೆಮಿ ಕೆಲಸ ಮಾಡ್ತಾಯಿದೆ, ಮಾಡುತ್ತೆ ಇನ್ನು ಮುಂದಕ್ಕೂ. ಮತ್ತು ಪ್ರತಿ ವರ್ಷವೂ ಈ ಸಮ್ಮೇಳನಗಳನ್ನ ಆಯೋಜಿಸುತ್ತೆ. ಅದರಿಂದ ಗಜಲ್ಕಾರರು ಬೆಳೆಯೋದಕ್ಕೆ.
ಕರ್ನಾಟಕ ಗಜಲ್ ಸಾಹಿತ್ಯ ಅಕಾಡೆಮಿ ಸಹಕಾರದಲ್ಲಿ ಅತಿವಾಳೆ ಸಾಂಸ್ಕೃತಿಕ ಪ್ರತಿಷ್ಠಾನವು ಇಂದು ಸರ್ಕಾರಿ ನೌಕರ ಸಮುದಾಯ ಭವನದಲ್ಲಿ ರಾಜ್ಯ ಮಟ್ಟದ ಎರಡನೇ ಗಜಲ್ ಸಾಹಿತ್ಯ ಸಮ್ಮೇಳನವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಅಷ್ಟೇ ಅದ್ಧೂರಿಯಾಗಿ ಬೀದರ್ ನಗರದಲ್ಲಿ ಜರುಗುತ್ತಾ ಇದ್ದು, ಇದೀಗ ಉದ್ಘಾಟನೆ ಸಮಾರಂಭ ಜರುಗಿದ್ದು, ಸುಮಾರು ಎಂಟು ಗೋಷ್ಠಿಗಳು ಹಾಗೂ ಉದ್ಘಾಟನೆ ಮತ್ತು ಸಮಾರೋಪ ಈ ರೀತಿಯಿಂದ ಸುಮಾರು ಎರಡು ನೂರು ಜನ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ರಾಜ್ಯಗಳಿಂದ ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಪಾಲ್ಗೊಂಡಿದ್ದಾರೆ. ಮಹತ್ವದ ವಿಷಯ ಏನಂದರೆ, ಕನ್ನಡ ಸಾಹಿತ್ಯದ ಒಂದು ಭಾಗವಾಗಿ ಇವತ್ತು ಗಜಲ್ ಸಾಹಿತ್ಯ ಬೆಳಿಬೇಕಾಗಿದೆ. ಅದಕ್ಕೆ ಇಂಥ ಸಮ್ಮೇಳನಗಳ ಮೂಲಕ ಆ ಸಾಹಿತ್ಯ ಬೆಳೆಸುವ ನಿಟ್ಟಿನಲ್ಲಿ ಅತಿವಾಳೆ ಸಾಂಸ್ಕೃತಿಕ ಪ್ರತಿಷ್ಠಾನವು ರಾಜ್ಯದ ವಿವಿಧ ಸಂಘಟನೆಗಳ ಜೊತೆಗೂಡಿ ಅದರಲ್ಲಿ ಈ ಒಂದು ಸಮ್ಮೇಳನವನ್ನು ಕರ್ನಾಟಕ ಗಜಲ್ ಸಾಹಿತ್ಯ ಅಕಾಡೆಮಿಯ ಒಂದು ಸಹಕಾರದೊಂದಿಗೆ ಏರ್ಪಡಿಸಿದ್ದು, ಇಂತಹ ಒಂದು ಪೂರಕ ಚಟುವಟಿಕೆಗಳ ಮೂಲಕ ಗಡಿಭಾಗ ಬೀದರ್ನಲ್ಲಿ ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಮೂಲಕ ಮುಂದಿನ ಜನಾಂಗಕ್ಕೆ ಕೊಂಡೊಯ್ಯುವ ನಿಟ್ಟಿನಲ್ಲಿ.